Russia ದಿಂದ ಬೇಹುಗಾರನಾಗಿ ತರಬೇತಿ ಪಡೆದಿದೆ ಅಂತ ಶಂಕಿಸಲಾದ ಬೆಲುಗಾ ತಿಮಿಂಗಿಲ ನಾರ್ವೇಜಿಯನ್ ಕರಾವಳಿಯಲ್ಲಿ ಶವವಾಗಿ ಪತ್ತೆಯಾಗಿದೆ. Hvaldimir ಎಂಬ ಅಡ್ಡ ಹೆಸರಿನಿಂದ ಕರೀತಾ ಇದ್ದಂತಹ ಈ ಪ್ರಾಣಿಯ ದೇಹ ನೈಋತ್ಯ ಪಟ್ಟಣವಾದ ರಿಸಾವಿಕಾದಿಂದ ತೇಲ್ತಾ ಇರೋದು, ಅಂದ್ರೆ ತೇಲಿಕೊಂಡು ಬರ್ತಾ ಇರೋದು ಕಂಡು ಬಂದಿದೆ. ಮತ್ತು ಇದರ ಪರೀಕ್ಷೆಗಾಗಿ ಇದಕ್ಕೇನಾಯಿತು, ಏನ್ ಸಮಸ್ಯೆ ಆಗಿದೆ ಅನ್ನೋದನ್ನ ಪರೀಕ್ಷಿಸಲಿಕ್ಕೆ ಹತ್ತಿರದ ಬಂದರಿಗೆ ಕೊಂಡೊಯ್ಯಲಾಗಿದೆ. 5 ವರ್ಷಗಳ ಹಿಂದೆ ನಾರ್ವೇಜಿಯನ್ ನೀರಿನಲ್ಲಿ ಮೊದಲ ಬಾರಿಗೆ ತಿಮಿಂಗಿಲವನ್ನ ಗುರುತಿಸಲಾಯಿತು. ಗೋಪ್ರೋ ಕ್ಯಾಮೆರಾದೊಂದಿಗೆ ಇಕ್ವಿಪ್ಮೆಂಟ್ ಆಫ್ ಸೈಂಟ್ ಪೀಟರ್ಬರ್ಗ್ ಅಂತ ಹೇಳಿ ಬರೆದಿರೋದು ಕಂಡುಬಂದಿತ್ತು. ಇನ್ನು ಈ ಸಸ್ತನಿಯು ಪತ್ತೆದಾರಿ ತಿಮಿಂಗಿಲವಾಗಿರಬಹುದು ಎಂಬ ವದಂತಿಗಳನ್ನ ಹುಟ್ಟುಹಾಕಿದ್ದು, ತಜ್ಞರು ಹೇಳುವ ಪ್ರಕಾರ ಈ ಹಿಂದೆ ಈ ತರ ಅನುಮಾನ ಬಂದಾಗ Russia ಈ ಆರೋಪಗಳಿಗೆ ಯಾವುದೇ ರೀತಿಯಲ್ಲಿ ಕೂಡ ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ. ಹಾಗೆ ಈ ಅನುಮಾನಕ್ಕೆ ಅದು ಏನನ್ನ ಸಹ ಉತ್ತರವನ್ನ ಕೊಡದೆ ಸುಮ್ಮನಾಗಿತ್ತು. ಇನ್ನು ಹಾಲ್ಡಿಮೀರ್ನ ನಿರ್ಜೀವ ದೇಹವನ್ನ ಮರೈನ್ ಮೈಂಡ್ ಎಂಬ ಸಂಸ್ಥೆ ಪತ್ತೆ ಹಚ್ಚಿದೆ. ಅದು ವರ್ಷಗಳಿಂದ ಅದರ ಚಲನವಲನದ ಮೇಲೆ ಗಮನವನ್ನ ಇಟ್ಟಿತ್ತು. ಇನ್ನು ಮರೈನ್ ಮೈಂಡ್ ಸಂಸ್ಥಾಪಕ ಸೆಬಾಸ್ಟಿಯನ್ ಸ್ಟ್ರಾಂಡ್ AFP ಸುದ್ದಿಸಂಸ್ಥೆಗೆ ಸಾವಿನ ಕಾರಣ, ಅದರ ಹೇಗ್ ಸಾಯ್ತು ಅಥವಾ ಏನಾಯ್ತು ಅನ್ನೋದು ತಿಳಿದಿಲ್ಲ. ಇನ್ನು Hvaldimir ದೇಹಕ್ಕೆ, ಅಂದ್ರೆ ಈ ಮೃತ ತಿಮಿಂಗಿಲಕ್ಕೆ ಏನಾಯ್ತು ಅಂತ ಹೇಳಕ್ಕೆ ಅದರ ದೇಹದಲ್ಲಿ ಯಾವುದೇ ಸ್ಪಷ್ಟವಾದ ಗಾಯಗಳು ಕಂಡು ಬಂದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಅದರ ಅವಶೇಷವನ್ನ ತಂಪಾಗುವ ಅಂದ್ರೆ ಕೂಲಿಂಗ್ ಪ್ರದೇಶದಲ್ಲಿ ಇಟ್ಟಿದ್ದು, ಪಶುವೈದ್ಯಕೀಯ ಸಂಸ್ಥೆಯಿಂದ ಶವ ಪರೀಕ್ಷೆಗೆ ತಯಾರಿ ನಡೆಸಿದ್ದೇವೆ ಅಂತ ಅವರು AFP ಸುದ್ದಿ ಸಂಸ್ಥೆಗೆ ತಿಳಿಸಿದ್ದಾರೆ. ಇನ್ನು ಸುಮಾರು 15 ವರ್ಷ ವಯಸ್ಸಾಗಿದ್ದಂತಹ ಈ ತಿಮಿಂಗಿಲ, ಅಂದ್ರೆ Hvaldimir ಬೆಲುಗಾ ತಿಮಿಂಗಿಲಕ್ಕೆ ಹೇಳುವಂತಹ ವಯಸ್ಸಾಗಿರ್ಲಿಲ್ಲ. ಅದು ಸುಮಾರು 60 ವರ್ಷಗಳ ಕಾಲ ಬದುಕಬಹುದಾದಂತಹ ಸಾಧ್ಯತೆ ಇತ್ತು. ಅಂದ್ರೆ ಅದರ ಜೀವಿತಾವಧಿ 60 ವರ್ಷ ಅಂತ ಹೇಳಬಹುದಾಗಿತ್ತು. ಈ ಸುಮಾರು ಏಪ್ರಿಲ್ 2019ರಲ್ಲಿ Russia ದ ಉತ್ತರ ಫ್ಲೀಟ್ ನಲ್ಲಿ ನೆಲೆಗೊಂಡಿರುವಂತಹ ಮರ್ಮನ್ಸ್ನಿಂದ ಸುಮಾರು 415 ಕಿಲೋಮೀಟರ್ ದೂರದಲ್ಲಿರುವಂತಹ ಇಂಗೋಯ ದ್ವೀಪದ ಬಳಿ ಈ ಬೆಲುಗಾಸ್ ಎಂಬ ತಿಮಿಂಗಿಲ ಕಾಣಿಸಿಕೊಂಡಿತ್ತು. ಇದೊಂದು ರೀತಿಯಲ್ಲಿ ಅಪರೂಪ ಅಂತ ಹೇಳಬಹುದಾಗಿತ್ತು. ಯಾಕಂತ ಹೇಳಿದ್ರೆ ಅಂತಹ ಪ್ರದೇಶದಲ್ಲಿ ಈ ತಿಮಿಂಗಿಲ ಕಾಣಿಸ್ತಾ ಇರಲಿಲ್ಲ. ಈ ತಿಮಿಂಗಿಲ ಕಾಣಿಸಿಕೊಂಡ ನಂತರ ನಾರ್ವೆಯ ದೇಶೀಯ ಗುಪ್ತಚರ ಸಂಸ್ಥೆಯಿಂದ ತನಿಖೆ ಪ್ರಾರಂಭವಾಯಿತು. ನಂತರ ತಿಮಿಂಗಿಲವು ಮಾನವರಿಗೆ ಒಗ್ಗಿಕೊಂಡಿದೆ, ಅಂದ್ರೆ ಮಾನವರಿಗೆ ಸಂಪರ್ಕ ಹೊಂದಿರುವಂತೆ ಕಾಣಿಸ್ತಾ ಇತ್ತು. ನಂತರ ಇದು Russia ದ ಸೈನ್ಯದಿಂದ ತರಬೇತಿ ಪಡೆದಿರುವಂತಹ ಸಾಧ್ಯತೆ ಇದೆ ಅಂತಲೂ ಹೇಳಲಾಯಿತು. ಇನ್ನು ತಿಮಿಂಗಿಲದ ಹೆಸರು ಒಂದ್ ರೀತಿಯಲ್ಲಿ ವಿಚಿತ್ರವಾಗಿದೆ. ಇದರ ಹೆಸರು Hvaldimir ಅಂತ ಕರೆಯಲಾಗ್ತಾ ಇತ್ತು. ಇದು ತಿಮಿಂಗಿಲ. ಹ್ವಾಲ್ ಮತ್ತು ಅಧ್ಯಕ್ಷ Vladimir Putin ಇಬ್ಬರ ಹೆಸರನ್ನ ಸೇರಿಸಿ Hvaldimir ಅಂತ ಇಡಲಾಗಿದೆ ಅಂತ ಹೇಳಲಾಗ್ತಾ ಇತ್ತು.
ಹಾಗೆ ಇದು ನಾರ್ವೇಜಿಯನ್ ಪದದ ಮೂಲ ಅಂತಲೂ ಹೇಳ್ತಾ ಇದ್ದಾರೆ. ಇನ್ನು ಮಿಲಿಟರಿ ಉದ್ದೇಶಗಳಿಗಾಗಿ ಡಾಲ್ಫಿನ್ಗಳಂತಹ ಸಮುದ್ರ ಸಸ್ತನಿಗಳಿಗೆ ತರಬೇತಿ ನೀಡುವಂತಹ ಇತಿಹಾಸವನ್ನ Russia ಹೊಂದಿದೆ. ಮತ್ತು ಬ್ಯಾರೆಂಟ್ಸ್ ಅಬ್ಸರ್ವರ್ ವೆಬ್ಸೈಟ್ ಮರ್ಮನ್ಸ್ನ ವಾಯುವ್ಯ ಪ್ರದೇಶದಲ್ಲಿ ನೌಕಾನೆಲೆಗಳ ಬಳಿ ಈ ತಿಮಿಂಗಿಲದ ಚಲನವಲನ ಗುರುತಿಸಲಾಗಿದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು Hvaldimir ರಷ್ಯಾದ ಮಿಲಿಟರಿಯಿಂದ ತರಬೇತಿ ಪಡೆದಿರಬಹುದು ಎಂಬ ಹೇಳಿಕೆಯನ್ನ Russia ಅಧಿಕೃತವಾಗಿ ತಿಳಿಸಿಲ್ಲ. ಇನ್ನು ಸಮುದ್ರ ಸಸ್ತನಿಗಳನ್ನ ಗೂಢಚಾರರಾಗಿ ತರಬೇತಿ ನೀಡುವ ಯಾವುದೇ ಕಾರ್ಯಕ್ರಮಗಳನ್ನ ಅಥವಾ ಯಾವುದೇ ರೀತಿಯ ಅಂತಹ ಒಂದು ಕೆಲಸವನ್ನ ನಾವು ಮಾಡ್ತಾ ಇಲ್ಲ ಅಂತ ಹೇಳಿ ಈ ಹಿಂದೆಯೇ ಈ ರೀತಿಯಾದ ಹೇಳಿಕೆಯನ್ನ ನಿರಾಕರಿಸಿದೆ.